Hassan ಬಂದಿದ್ವಲ್ಲ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಹಾಗೆ ದೊನ್ನೆ ಬಿರಿಯಾನಿಗೆ ಹೋಗೋಣ ಬಾರಿ ಚಿಕ್ಕಿ ಅಂತ ಹೇಳಿ ನಮ್ಮ ಚುಪ್ಪಿ ಕರ್ಕೊಂಡು ಬಂದ. ಕೆಲವರು ಹೇಳ್ತಿರ್ತಾರೆ ದೊನ್ನೆ ಬಿರಿಯಾನಿ ಚೆನ್ನಾಗಿರುತ್ತೆ ಹಾಸನದಲ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಿಷನ್ ಹಾಸ್ಪಿಟಲ್ ರೋಡು ನಮ್ಮ ಹಾಸನಲ್ಲಿ, ಅಲ್ಲಿಗೆ ಬಂದಿದ್ದೀವಿ. ನಾನಿದು ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಚುಪ್ಪಿ ಯಾರ ಜೊತೆನೂ ಹೋಗಿದ್ದೇನೆ, ಇಷ್ಟ ಆಗಿದೆ ಅನಿಸುತ್ತೆ. ಹಾಗಾಗಿ ಇಲ್ಲಿಗೆ ಬಾರಿ ಚಿಕ್ಕಿ ಅಂದೆ. ಇನ್ನೇನು ರಾತ್ರಿ ಕೂಡ ಟೈಮ್ ಆಗಿತ್ತು. ನಾವು ಶಾಪಿಂಗ್ ಮಾಡಿದ್ದಕ್ಕೂ ಇಲ್ಲಿಗೂ ಹತ್ತಿರ ಇತ್ತಲ್ವ, ಸೊ ವಿಸಿಟ್ ಮಾಡೋಣ ಅಂತ ಬಂದು ಇಲ್ಲಿ ಚಿಕನ್ ಬಿರಿಯಾನಿ, ಲಾಲಿಪಾಪು ಮತ್ತು ಚಿಲ್ಲಿ ಚಿಕನ್ ತಗೊಂಡು. ನಾಟಿ ಸ್ಟೈಲು ತುಂಬಾ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಒಬ್ರೊಬ್ರಿಗೆ ಒಂದೊಂದು ರುಚಿ, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ನನಗೆ ನಾನ್ ವೆಜ್ ಅಂದರೆ ಮುಂಚೆಯಿಂದನೇ ತುಂಬ ಇಷ್ಟ. ಅದಕ್ಕೊಂಚೂರು ಉಪ್ಪು ಖಾರ ಹುಳಿ ಬಿದ್ದರೆ ಸಾಕು, ನನಗೆ ಇಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಊಟ ಎಲ್ಲ ಮಾಡಿಕೊಂಡು ಹಾಗೆ ಬೀಡನ್ನು ತೊಗೊಂಡು, ಅಕ್ಕ ಹೇಳಿದ್ಲು ಬೀಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಪ್ರೈಸು 650ನೋ 600 ಏನೋ ಆಯಿತು, ಗೊತ್ತಿಲ್ಲ, ಮರ್ತುಬಿಟ್ಟೆ.
ಒಂದು ನಿಮಿಷ ಮಗಳು, ತಡಿ. ನಾನು ಇಟ್ಕೊಂಡಿದ್ಯಾ ಅಕ್ಕ? ಮೆಲ್ಲೆ ಹೇಳಿ.
ತಿಂತೀರಾ?
ಅಕ್ಕ, ಎಲ್ಲ ತಿರ್ಗೋ. ಹಾಂ, ಅವೆಲ್ಲ ಮಾಡೋದಿಲ್ಲ ರೀಲಲ್ಲಿ. ಹಾಂ.
ಊಟ ಎಲ್ಲ ಮುಗಿಸ್ಕೊಂಡು ಆಟೋಗೆ ವೆಯ್ಟ್ ಮಾಡ್ತಾ ಇದ್ದು. ಚೆನ್ನಾಗಿತ್ತು. ನೀವು ಯಾರಾದರೂ ಹಾಸನಲ್ಲಿದ್ದವರು ಒಮ್ಮೆ ವಿಸಿಟ್ ಮಾಡಿ. ಹಾಗೆ ಕೆಲವರು ಕೇಳ್ತಾ ಇದ್ರಿ, ಕಲಾದರ್ಶನ ಎಕ್ಸಿಬಿಷನ್ ಮುಗೀತಾ, ಯಾವತ್ತಿಗೆ ಮುಗೀತೆ ಅಂತ ಹೇಳಿ. ನನಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಅದು ಮುಗ್ದೆ ತುಂಬ ದಿನ ಆಗಿದೆ. ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋ ಮುಗಿಸ್ತೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.